ಕಳೆದೊಂದು ತಿಂಗಳಿನಿಂದ ಹಿಂದೂ ಧರ್ಮೀಯರ ಧಾರ್ಮಿಕ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುವ ಮೂಲಕ ಕ್ಷೇತ್ರಕ್ಕೆ ಕಳಂಕ ತರುವಂತಹ ಘಟನೆಗಳನ್ನು ಖಂಡಿಸಿ ಮಂಗಳವಾರ ವಿವಿಧ ಹಿಂದೂ ಸಂಘಟನೆಯ ಮುಖಂಡರು ನಗರದಲ್ಲಿ ಮೌನ ಪ್ರತಿಭಟನೆ ನಡೆಸಿದರು. ಕ್ಷೇತ್ರದ ಬಗ್ಗೆ ಕಳಂಕ ತರುವ ವ್ಯಕ್ತಿಗಳು ನಿರಾಧಾರ ಆರೋಪಗಳನ್ನು ಮಾಡ್ತಿದ್ದಾರೆ. ಈ ಆರೋಪಗಳಿಗೆ ಸರ್ಕಾರ ಸ್ಪಂದಿಸುವ ಮೂಲಕ ತನಿಖೆಗಾಗಿ ಎಸ್ಐಟಿ ತಂಡವನ್ನು ರಚಿಸಿತ್ತು. ಆದರೆ ಈ ಎಸ್ಐಟಿ ತಂಡ ನಡೆಸಿದ ತನಿಖೆಯಲ್ಲಿ ಯಾವುದೇ ಸಾಕ್ಷಿಗಳು ಸಿಕ್ಕಿಲ್ಲ. ಹೀಗಾಗಿ ಕ್ಷೇತ್ರಕ್ಕೆ ಕಳಂಕ ತರುವ ವ್ಯಕ್ತಿಗಳು ಮಾಡಿರುವ ಆರೋಪಗಳು ಸುಳ್ಳಾಗಿದ್ದು, ಈ ಆರೋಪಗಳನ್ನು ಮಾಡಿದ ವ್ಯಕ್ತಿಗಳನ್ನು ತೀವ್ರ ತನಿಖೆಗೆ ಒಳಪಡಿಸಬೇಕೆಂದು ಆಗ್ರಹಿಸಿದರು.
ಸ್ಥಳದೊಳಗಿರುವಂತಹ ಮಂಜುನಾಥದಂಡ ಆವ ನಮಗ ಇಷ್ಟೆಲ್ಲಾ ಜನರು ಬಂದಿರಲ್ಲ. ನಮ್ಮ ಕರ್ನಾಟಕದಾಗ 6 ಕೋಟಿ ಜನಸಂಖ್ಯೆ ಅದ. ಈ 6 ಕೋಟಿ ಜನಸಂಖ್ಯೆ ಒಳಗ ನಾವು ಏನಿಲ್ಲ ಅಂದ್ರೂ 4 ಕೋಟಿ ಜನರು ಇವತ್ತು ಅಲ್ಲಿ ಅನ್ನ ಪ್ರಸಾದ ಮಾಡಿ ಬಂದವರದೀವಿ. ಅದಕ್ಕ ನಾವೆಲ್ಲರೂ ಕೂಡ ಸತ್ಯದ ಹಾದಿ ಒಳಗೆ ನಿಂತವರದೀವಿ. ಇವತ್ತು ನೀವು ಒಂದ ತಿಳ್ಕೊಳ್ರಿ, ಇವತ್ತು ಧರ್ಮಸ್ಥಳಕ್ಕೆ ಒಂದು ಇವತ್ತು ಕೂತ್ ಒದಗಿ ಬಂದದ, ಆದ್ರ ಮುಂದನೂ ಕೂಡ ಹಿಂಗ ಬರಬಹುದು. ಅದಕ್ಕ ನಾವೆಲ್ಲರೂ ಕೂಡ ಹೆಂಗ ಆಗಬೇಕು ಅಂತೇಳಿ ಅಂದ್ರ, ಈಗ ಹೆಂಗ ಮಳೆಗೆ ಗಾಳಿಗೆ ಲೆಕ್ಕಿಸಲಾರದ ನಾವೆಲ್ಲರೂ ಕೂಡ ನಿಂತ ಧರ್ಮಸ್ಥಳದ ಪರವಾಗಿ ನಿಂತೀವೋ, ನಾವು ಯಾವಾಗಲೂ ಕೂಡ ಧರ್ಮದ ಪರವಾಗಿ ನಿಂತಾಗ ಅನ್ಯರು ಯಾರು ಕೂಡ ನಮ್ಮನ್ನು ಟಾರ್ಗೆಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಕೂಡ ಗಟ್ಟಿಯಾಗಿ ಒಂದಾಗಿ ನಿಂತಾಗ ಮಾತ್ರ ಇದೆಲ್ಲವೂ ಕೂಡ ನಮ್ಮ ಧರ್ಮದ ಆಚರಣೆಗಳು, ಧರ್ಮದ ದೇವಸ್ಥಾನಗಳು, ಮಠ ಮಂದಿರಗಳು ಉಳಿಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನ ಎಲ್ಲರೂ ಕೂಡ ತಿಳ್ಕೊಳ್ಬೇಕು. ನಾವೆಲ್ಲರೂ ಕೂಡ ಇವತ್ತು ಏನ್ ಅಪಪ್ರಚಾರ ನಡೆದದ ನಾವೆಲ್ಲರೂ ಕೂಡ ಸಾರಾಸಗಟವಾಗಿ ನೋಡಾಕತ್ತೀವಿ, ಮಾಹಿತಿಯನ್ನ ತೆಗೆದುಕೊಳ್ತಾ ಇದ್ದೀವಿ. ನಮಗೆಲ್ಲರಿಗೂ ಗೊತ್ತದ, ಎಲ್ಲೋ ಒಂದು ಕಡೆ ಹುನ್ನಾರ ಇವತ್ತು ನಡೆದದ. ಆ ಹುನ್ನಾರಕ್ಕೆ ನಾವು ಯಾರೂ ಕೂಡ ಜಗ್ಗವರಲ್ಲ. ಇವತ್ತು ನಾವೆಲ್ಲರೂ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಪರವಾಗಿ ನಾವೆಲ್ಲರೂ ಕೂಡ ನಿಂತಿದ್ದೇವೆ ಅನ್ನುವಂತಹ ಸಂದೇಶವನ್ನ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ನಾವೆಲ್ಲರೂ ಕೂಡ ಕೊಟ್ಟಿದ್ದೇವೆ ಅನ್ನುವಂಥದ್ದನ್ನ ಈ ಮೂಲಕ ತಮಗೆಲ್ಲರೂ ಕೂಡ ತಿಳಿಪಡಿಸ್ತಾ, ಎಲ್ಲರೂ ಕೂಡ ಗಟ್ಟಿಯಾಗಿ ನಿಲ್ಲೋಣ, ಧರ್ಮದ ಪರವಾಗಿ ನಿಲ್ಲೋಣ. ಜಾತಿ ಧರ್ಮದ ಹಂಗಿಲ್ಲ, ನಾವೆಲ್ಲರೂ ಕೂಡ ನಮ್ಮ ಧರ್ಮದ ಅವನತಿಯನ್ನ ಯಾರೂ ಸಹಿಸಿಕೊಳ್ಳಾರದೆ ಧರ್ಮವನ್ನ ನಾವು ರಕ್ಷಿಸಿದ್ರೆ ಧರ್ಮ ನಮ್ಮನ್ನ ರಕ್ಷಿಸ್ತದೆ ಅನ್ನುವಂಥದ್ದನ್ನ ಇಟ್ಕೊಂಡು ನಾವೆಲ್ಲರೂ ಮುಂದೆ ಸಾಗೋಣ ಅನ್ನುವಂಥದ್ದನ್ನ ಹೇಳ್ತಾ ಮಾತುಗಳು ವಿರಾಮ ನೀಡ್ತಾನೆ. ಎಲ್ಲರಿಗೂ ಶರಣಾರ್ಥಿಗಳು.
आणि आज हा कर्नाटक क्षेत्र तपभूमी आहे. इथे किती साधू संतांनी, किती सत्पुरुषांनी जप केलेला असा हा कर्नाटक राज्य आहे. आणि ह्याच कर्नाटक राज्यामध्ये हिंदू धर्म, हिंदू संस्कृती जर सरळपणे तिथे सरत नसेल आणि अशावर परधर्मीयांचा भाव न सोडता फक्त हिंदू धर्म, हिंदू वचनावरती जर टार्गेट करत असाल तर फक्त एक गोष्ट सांगतो, ज्याप्रमाणे भगवाधारी योगी उत्तर प्रदेशाच्या तख्तावर बसून हिंदू धर्म टिकू शकतो, तर आज इथे बसलेल्या प्रत्येक साधू संतांच्या क्षणातून, त्यांच्या आधारातून एक गोष्ट सांगतो की कर्नाटकाच्या तख्तावर जर असेच दुष्कर्म होत असतील आणि हिंदूवरती, हिंदू धर्मावरती, हिंदू जागेवरती अशाच प्रमाणे षडयंत्र होत असतील तर एक दिवस कर्नाटकच्या तख्तावर सुद्धा एक योगी विराजमान होण्यास.
ಧರ್ಮೋ ರಕ್ಷತಿ ರಕ್ಷತ ಅಂತಕ್ಕಂಥ ಮಾತನ್ನ ಶತಮಾನಗಳಿಂದ ನಾವು ಹೇಳ್ತಾ ಬಂದಿದ್ದೀವಿ. ಕರ್ನಾಟಕದ ಮತ್ತು ಭಾರತದ ಧಾರ್ಮಿಕ ಶ್ರದ್ಧಾಸ್ಥಾನ ಶ್ರೀ ಕ್ಷೇತ್ರ ಧರ್ಮಸ್ಥಳ. 800 ವರ್ಷಗಳ ಹಿಂದೆ.
ಕಪಾಕ್ಷನ ಸುಮಾರು ಇಡೀ ದೇಶದ ಭಕ್ತರಲ್ಲಿ ಹೋಗ್ತಾರೆ. ಇದ್ರ ಹಿಂದೆ ಕ್ಷಣ ಏನದ ಅಂದ್ರ, ಬಾನಗಡಿ ಹೆಂಗಿರ್ತದ ಅಂದ್ರ, ಒಬ್ಬ ಬೆಳೀತಿದ್ರ ಅವ್ನ್ ಜಗ್ಗೋದಿರ್ತದ, ಯಾವ ಬೆಳೀತಿದ್ದದ ಹಂಗ ಈ ಧರ್ಮದಲ್ಲಿ ಬೆಳೀತಿರುವ ಈ ಧರ್ಮಸ್ಥಳದ ನಮ್ಮ ಶ್ರೀಗಳು ಅವ್ರ ಬೆನ್ನಲ್ಲಿ ಏನೋ ಅದನ್ನು ಅನ್ಯಾಯ ಮಾಡಿ ಅವ್ರ ಹೆಸರು ಕೆಡಿಸು ಇದು ಒಂದು ಕುತಂತ್ರ ನಡೆದ ಅಂತ ನಮಗ್ ಗೊತ್ತಾಗ್ತದ. ಸರ್, ನಾವೆಲ್ಲರೂ ಧರ್ಮಸ್ಥಳ ನೋಡಲ್ಲ ಜನ ಈ ದೇಶದೊಳಗೆ ಯಾರೂ ಉಳಿದಿಲ್ಲ. ಆದ್ರೆ ಅಲ್ಲಿ ಹೋದ್ರೆ ಗೊತ್ತಾಗ್ತದ ಎಷ್ಟು ಸ್ವಚ್ಛತೆ, ಎಷ್ಟು ಊಟ, ಊಟದ ವ್ಯವಸ್ಥೆ, ಇಳ್ಕೊಳ್ಳೋ ವ್ಯವಸ್ಥೆ. ಮಂಜುನಾಥನ ಜೊತೆಗೆ ನಮ್ಮ ಹೆಗಡೆ ಅವ್ರದ ಒಂದು ಪರ ಇದು ನಮಗೆ ಅಲ್ಲಿ ಕಾಣ್ತದ. ಅಂತ ಸ್ಥಳವನ್ನು ಇವತ್ತು ಸರ್ಕಾರ, ಅದರಲ್ಲಿ ಸರ್ಕಾರದವರು ಮೊದಲ ಅಲ್ಲಿ ಮುಟ್ಟಬೇಕಾದ್ರೆ ವಿಚಾರ ಮಾಡ್ಬೇಕಾಗಿತ್ತು. ಎಲ್ಲೋ ಒಂದ್ ನಾಲ್ಕು, ಯಾಕಂದ್ರೆ ಬಹಳಷ್ಟು ನಮ್ಮ ಧರ್ಮದಲ್ಲಿ ನೋಡಿದೇವಿ, ಎಷ್ಟೋ ಜನ ಹಳೆ ಕಾಲದಲ್ಲಿ ಕಾಶಿಗೆ ಹೋಗ್ತಿದ್ರು ಸೈಲಿಕ್ಕೆ. ಕಾಶಿಗೆ ಹೋದ್ಮ್ಯಾಗ ಅಲ್ಲಿ ಸೈಲಿಕ್ಕೆ ಎಷ್ಟೋ ವರ್ಷಗಟ್ಟಲೆ ನಿಲ್ತಿದ್ರು. ಹಂಗ ಈ ದಕ್ಷಿಣ ಭಾರತದ ಧರ್ಮಸ್ಥಳ ಎಷ್ಟೋ ಜನ ನಾವು ಅಲ್ಲಿ ಸೈಬೇಕಂತ ಹೋಗುವ ಜನನೂ ಬಹಳ ಇದಾರೆ. ನಾವು ಕೇಳಿದ್ದೀವಿ, ನೋಡಿದ್ದೀವಿ. ಅಂತ ಕಾಲದಲ್ಲಿ ಯಾವುದೋ ಒಂದು ಜನ ಉಗುರಿದಾರು, ಬೇರೆ ಕಡೆ ಹೋಗಿದಾರು, ಅದೆಲ್ಲ ಇದ್ರೊಳಗದ ಅಂತ ಈ ಇದೇನ್ ಮಾಡ್ತಾ ಇದಾರೆ, ಇದಕ್ಕೆ ಅನ್ಯಾಯ, ನಾವು ಇದಕ್ಕೆ ಒಪ್ಪೋದಿಲ್ಲ. ಧರ್ಮ ಉಳಿಸ್ಲಿಕ್ಕೆ ಎಲ್ಲ ಧರ್ಮಾದಿ ಜನ ಇದಾರೆ ನೋಡಿ, ಯಾರಿಗೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ಜನ ಕೂಡಿದ್ಮೇಲೆ ಅವ್ರು ಇದನ್ನ ನೋಡ್ಬೇಕ, ಅವ್ರು ಸರ್ಕಾರವೇ ಅದನ್ನ ಗಮನ ಕೊಡ್ಬೇಕ. ಸುಮ್ಮ ಏನ್ರೆ ಪ್ರತಿಯೊಂದು ರಾಜಕೀಯ ಮಾಡೋದ ಧರ್ಮದ ಹೆಸರು ಧರ್ಮವನ್ನು ಕೆಡಿಸೋ ಕೆಲಸ ಮಾಡಬಾರ್ದು ಅಂತ ಇದ್ರ ಮುಖಾಂತರ ಅವ್ರಿಗೆ ಹೇಳ್ತಾ ಇದ್ದೇನೆ. ನಾವೆಲ್ಲ ಅವ್ರ ಜೊತೆಗಿದ್ದೀವಿ, ಇಡೀ ದೇಶ ಅವ್ರ ಜೊತೆಗಿದ್ದೀವಿ, ಇಡೀ ದೇಶ ನಮ್ಮ ಹೆಗಡೆ ಅವ್ರ ಜೊತೆಗಿದ್ದೀವಿ. ಅವ್ರಿಗೆ ಏನು ಒಂದು ಬೆಳೆದ್ರು ಸುದ್ದ ಆಗ್ಬಾರ್ದು, ನಮ್ದೆಲ್ಲ ಜವಾಬ್ದಾರಿ, ನಮ್ದೆಲ್ಲಾ ಸಮಾಜದ ಜವಾಬ್ದಾರಿ ಅದ.
ಅದಕ್ಕೆ ಇದನ್ನು ಸರ್ಕಾರ ಗಮನಿಸಬೇಕಂತ ಹೇಳಿ ನನ್ನ ಎರಡು ಮಾತ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿ, ಕೆಎಲ್ಇ ಕಾರ್ಯಾಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಕೋರೆ, ಮಾಜಿ ವಿಧಾನ ಪರಿಷತ್ನ ಸದಸ್ಯ ಮಹಾಂತೇಶ್ ಕವಟಗಿಮಠ್, ಶಾಸಕ ವಿಠಲ್ ಹಲಗೇಕರ್, ಮಾಜಿ ಶಾಸಕ ಅನಿಲ್ ಬೆನಕೆ, ಸಂಜಯ್ ಪಾಟೀಲ್, ಅರವಿಂದ್ ಪಾಟೀಲ್, ಡಾಕ್ಟರ್ ವಿಶ್ವನಾಥ್ ಪಾಟೀಲ್, ಡಾಕ್ಟರ್ ರವಿ ಪಾಟೀಲ್, ಮುರುಘೇಂದ್ರ ಪಾಟೀಲ್, ಗುರು ಮೆಟ್ಗುಡ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, KNN Kannada news, Belagavi.